ಈ ವಿಡಿಯೋದಲ್ಲಿ ಪಿ ಎಫ್ ಅಥವಾ ಇ ಪಿ ಎಫ್ ಪಾಸ್ಬುಕ್ನ ಒಂದು ಹೊಸ ಅಪ್ಡೇಟನ್ನು ನೋಡ್ಬೋದು ಮತ್ತು ನಿಮಗೆ ಪ್ರತಿ ತಿಂಗಳು ಡಿಡಕ್ಟ್ ಆಗೋ ಪಿ ಎಫ್ ಅಮೌಂಟ್ನ ಕ್ಯಾಲ್ಕುಲೇಷನ್ನ ಯಾವ ರೀತಿ ಮಾಡ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅಂದರೆ ಎಂಪ್ಲಾಯಿ ಶೇರ್, ಎಂಪ್ಲಾಯರ್ ಶೇರ್ ಮತ್ತು ಪೆನ್ಷನ್ ಕಾಂಟ್ರಿಬ್ಯೂಷನ್ನ ಕ್ಯಾಲ್ಕುಲೇಷನ್ನ ಯಾವ ರೀತಿ ಮಾಡ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ವಿಡಿಯೋನ ಸ್ಟಾರ್ಟ್ ಮಾಡೋ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವಿಡಿಯೋ ಟೈಟಲ್ ಕೆಳಗೆ ಕಾಣಿಸ್ತಾ ಇರೋ ಸಬ್ಸ್ಕ್ರೈಬ್ ಆಪ್ಷನ್ನ ಕ್ಲಿಕ್ ಮಾಡಿ, ನೆಕ್ಸ್ಟ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನಂತರ ಆಲ್ ಇದನ್ನು ಕ್ಲಿಕ್ ಮಾಡಬೇಕು. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡೋ ಪ್ರತಿಯೊಂದು ವೀಡಿಯೋಸನ್ನು ನೀವು ಮೊದಲು ನೋಡ್ಬೋದು. ಬ್ರೌಸರ್ನಲ್ಲಿ E P F passbook type ಮಾಡಿ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ E P F O member passbook employees provident fund ಈ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಇ ಪಿ ಎಫ್ ಒ ಪಾಸ್ಬುಕ್ನ ವೆಬ್ಸೈಟ್ ಓಪನ್ ಆಗಿದೆ. ಇಲ್ಲಿ ಯು ಎ ಎನ್ ನಂಬರನ್ನು ಎಂಟರ್ ಮಾಡಬೇಕು. ನೆಕ್ಸ್ಟ್ ಪಾಸ್ವರ್ಡನ್ನು ಎಂಟರ್ ಮಾಡಿ, ನೆಕ್ಸ್ಟ್ ಇಲ್ಲಿ ಆನ್ಸರನ್ನು ಎಂಟರ್ ಮಾಡಿ ಲಾಗಿನ್ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಪಿ ಎಫ್ ಪಾಸ್ಬುಕ್ನ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಹೆಸರು ಮತ್ತು ಯು ಎ ಎನ್ ನಂಬರನ್ನು ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಮೆಂಬರ್ I D, ಇಲ್ಲಿ ನೀವು ಯಾವ ಪಿ ಎಫ್ ಅಕೌಂಟ್ನ ಪಾಸ್ಬುಕ್ಕನ್ನು ನೋಡಲಿಕ್ಕಿದೆ ಆ ಅಕೌಂಟನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ವ್ಯೂ ಪಾಸ್ಬುಕ್ ನ್ಯೂ ಇಯರ್ಲಿ, ಇದು ಪಿ ಎಫ್ ಪಾಸ್ಬುಕ್ನ ಮೊದಲನೇ ಅಪ್ಡೇಟ್ ಆಗಿದೆ. ಇಲ್ಲಿ ನೀವು ವ್ಯೂ ಪಾಸ್ಬುಕ್ ನ್ಯೂ ಇಯರ್ಲಿ ಮತ್ತು ವ್ಯೂ ಕ್ಲೇಮ್ ಸ್ಟೇಟಸ್ ಮತ್ತು ವ್ಯೂ ಪಾಸ್ಬುಕ್ ಓಲ್ಡ್ ಫುಲ್ ಈ ಮೂರು ಆಪ್ಷನನ್ನು ನೋಡ್ಬೋದು. ಆದರೆ ಈ ಮೊದಲು ವ್ಯೂ ಪಾಸ್ಬುಕ್, ಡೌನ್ಲೋಡ್ ಪಾಸ್ಬುಕ್ ಮತ್ತು ಕ್ಲೇಮ್ ಸ್ಟೇಟಸ್ ಈ ಮೂರು ಆಪ್ಷನನ್ನು ಮಾತ್ರ ಕೊಟ್ಟಿದ್ದರು. ಆದರೆ ಈಗ ಇದನ್ನು ಮಾಡಿಫೈ ಮಾಡಿ ವ್ಯೂ ಪಾಸ್ಬುಕ್ ನ್ಯೂ ಇಯರ್ಲಿ ಮತ್ತು ವ್ಯೂ ಪಾಸ್ಬುಕ್ ಓಲ್ಡ್ ಫುಲ್ ಈ ಎರಡು ಆಪ್ಷನನ್ನು ಕೊಟ್ಟಿದ್ದಾರೆ ಮತ್ತು ವ್ಯೂ ಕ್ಲೇಮ್ ಸ್ಟೇಟಸ್ ಇದನ್ನು ಕೂಡ ಕೊಟ್ಟಿದ್ದಾರೆ. ವ್ಯೂ ಪಾಸ್ಬುಕ್ ಓಲ್ಡ್ ಫುಲ್ ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಟೋಟಲ್ ಎಂಪ್ಲಾಯಿ ಶೇರ್ ಮತ್ತು ಟೋಟಲ್ ಎಂಪ್ಲಾಯರ್ ಶೇರ್ ಮತ್ತು ಟೋಟಲ್ ಪಿ ಎಫ್ ಬ್ಯಾಲೆನ್ಸನ್ನು ಇಲ್ಲಿ ನೋಡ್ಬೋದು ಮತ್ತು ಟೋಟಲ್ ಪಿ ಎಫ್ ಪಾಸ್ಬುಕ್ಕನ್ನು ಇಲ್ಲಿ ಡೌನ್ಲೋಡ್ ಮಾಡ್ಬೋದು. ಓಲ್ಡ್ ಪಾಸ್ಬುಕ್ನಲ್ಲಿ ನಿಮಗೆ ಡೆಪಾಸಿಟ್ಸ್, ವಿತ್ಡ್ರಾಲ್ಸ್ ಮತ್ತು ಪೆನ್ಷನ್ ಕಾಂಟ್ರಿಬ್ಯೂಷನ್ ಇದು ಮೂರನ್ನು ಮಾತ್ರ ಕೊಟ್ಟಿದ್ದರು. ಮತ್ತು ಇಲ್ಲಿ ನೀವು ಪೇಜಸನ್ನು ಸೆಲೆಕ್ಟ್ ಮಾಡಿ ಪ್ರೀವಿಯಸ್ ಇಯರ್ನ ಪಿ ಎಫ್ ಡೀಟೇಲ್ಸನ್ನು ನೋಡ್ಬೋದಿತ್ತು. ಆದರೆ ವ್ಯೂ ಪಾಸ್ಬುಕ್ ನ್ಯೂ ಇಯರ್ಲಿ ಇದರಲ್ಲಿ ನೀವು ಹೊಸ ಅಪ್ಡೇಟ್ಸನ್ನು ನೋಡ್ಬೋದು. ವ್ಯೂ ಪಾಸ್ಬುಕ್ ನ್ಯೂ ಇಯರ್ಲಿ ಇದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಸೆಲೆಕ್ಟ್ ಫೈನಾನ್ಷಿಯಲ್ ಇಯರ್, ಇಲ್ಲಿ ನೀವು ಫೈನಾನ್ಷಿಯಲ್ ಇಯರನ್ನು ಸೆಲೆಕ್ಟ್ ಮಾಡ್ಬೋದು. ಓಲ್ಡ್ ಪಾಸ್ಬುಕ್ ಥರ ಪೇಜಸನ್ನು ಸೆಲೆಕ್ಟ್ ಮಾಡಬೇಕಾಗಿಲ್ಲ. ಇಲ್ಲಿ ನೀವು ಯಾವ ಫೈನಾನ್ಷಿಯಲ್ ಇಯರ್ನ ಪಿ ಎಫ್ ಅಮೌಂಟ್ನ ಡೀಟೇಲ್ಸನ್ನು ನೋಡಬೇಕು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ನಿಮಗೆ ಪ್ರೀವಿಯಸ್ ಮತ್ತು ನೆಕ್ಸ್ಟ್ ಇಯರ್ ಎರಡು ಆಪ್ಷನ್ ಇದೆ. ಓಲ್ಡ್ ಪಿ ಎಫ್ ಪಾಸ್ಬುಕ್ನಲ್ಲಿ ಡೆಪಾಸಿಟ್ಸ್, ವಿತ್ಡ್ರಾಲ್ಸ್ ಮತ್ತು ಪೆನ್ಷನ್ ಕಾಂಟ್ರಿಬ್ಯೂಷನ್ ಈ ಮೂರು ಆಪ್ಷನ್ ಮಾತ್ರ ಇತ್ತು. ಆದರೆ ಹೊಸ ಪಿ ಎಫ್ ಪಾಸ್ಬುಕ್ನಲ್ಲಿ ಟ್ರಾನ್ಸಾಕ್ಷನ್ ಡೇಟ್ ಮತ್ತು E P F wages, E P S wages ಈ ಎರಡು ಆಪ್ಷನನ್ನು ನೋಡ್ಬೋದು. ಇಲ್ಲಿ ನಿಮಗೆ ಯಾವ ತಿಂಗಳಿನಲ್ಲಿ ಯಾವ ಡೇಟ್ಗೆ ಟ್ರಾನ್ಸಾಕ್ಷನ್ ಆಗಿದೆ ಅದನ್ನು ಇಲ್ಲಿ ಚೆಕ್ ಮಾಡ್ಬೋದು. ನಿಮಗೆ ಈಗಿನ ಅಪ್ಡೇಟ್ನಲ್ಲಿ ಇ ಪಿ ಎಫ್ ಮತ್ತು ಪೆನ್ಷನ್ಗೆ ಪ್ರತಿ ತಿಂಗಳು ಎಷ್ಟು ಅಮೌಂಟ್ ಕ್ರೆಡಿಟ್ ಆಗಿದೆ ಅದನ್ನು ಇಲ್ಲಿ ನೋಡ್ಬೋದು.
ಇಲ್ಲಿ ಡೆಪಾಸಿಟ್ಸ್ನಲ್ಲಿ ಎಂಪ್ಲಾಯಿ ಶೇರ್ ಮತ್ತು ಎಂಪ್ಲಾಯರ್ ಶೇರ್ ನಿಮಗೆ ಯಾವ ತಿಂಗಳಿನಲ್ಲಿ ಎಷ್ಟು ಅಮೌಂಟ್ ಕ್ರೆಡಿಟ್ ಆಗಿದೆ ಅದನ್ನು ಇಲ್ಲಿ ಕೊಟ್ಟಿದ್ದಾರೆ. ಈಗ ಪಿ ಎಫ್ ಅಮೌಂಟ್ನ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ಬೋದು ಎಂಬುದನ್ನು ನೋಡ್ಬೋದು. ಇಲ್ಲಿ E P F wages March ತಿಂಗಳಿನಲ್ಲಿ ಹನ್ನೊಂದು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಎಂಪ್ಲಾಯಿ ಶೇರ್ ಒಂದು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಕೊಟ್ಟಿದ್ದಾರೆ. ಇದನ್ನು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಕ್ಯಾಲ್ಕುಲೇಟರ್ನಲ್ಲಿ eleven thousand twenty five into twelve percent, ಆಗ ಅಮೌಂಟ್ ಒಂದು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಆಗುತ್ತೆ. ಅಂದರೆ ನಿಮಗೆ ಇ ಪಿ ಎಫ್ ವೇಜಸ್ನ ಟ್ವೆಲ್ ಪರ್ಸೆಂಟ್ ಎಂಪ್ಲಾಯಿ ಶೇರ್ ಆಗಿರುತ್ತೆ. ನೆಕ್ಸ್ಟ್ ನೀವು ಎಂಪ್ಲಾಯರ್ ಶೇರನ್ನು ಕೂಡ ಕ್ಯಾಲ್ಕುಲೇಟ್ ಮಾಡ್ಬೋದು. ಕ್ಯಾಲ್ಕುಲೇಟರ್ನಲ್ಲಿ eleven thousand twenty five into three point six seven. ನೀವು ಪರ್ಸೆಂಟೇಜನ್ನು ಡೈರೆಕ್ಟಾಗಿ ಕ್ಲಿಕ್ ಮಾಡ್ಬೋದು ಅಥವಾ eleven thousand twenty five into three point six seven divided by hundred ಕೂಡ ಮಾಡ್ಬೋದು. Four nought four point six seven, ಇಲ್ಲಿ ಫೋರ್ not five ಕೊಟ್ಟಿದ್ದಾರೆ. ಇಲ್ಲಿ ಪಾಯಿಂಟ್ ಸಿಕ್ಸ್ ಒನ್ ಇದೆ, ಇದನ್ನು ರೌಂಡ್ ಆಫ್ ಮಾಡಿ ಫೋರ್ not five ಮಾಡಿದ್ದಾರೆ. ಇದೇ ರೀತಿ ನೀವು ಪೆನ್ಷನ್ ಅಮೌಂಟನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡ್ಬೋದು. Eleven thousand twenty five into eight point three three ಪರ್ಸೆಂಟೇಜನ್ನು click ಮಾಡಿದರೆ nine one eight point three eight, ಇಲ್ಲಿ ಪಾಯಿಂಟ್ ತ್ರೀ ಏಯ್ಟನ್ನು ರೌಂಡ್ ಆಫ್ ಮಾಡಿ ನೈನ್ ಒನ್ ಏಯ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪಾಯಿಂಟ್ ಫೈವ್ಗಿಂತ ಕಡಿಮೆ ಇದೆ, ಆದ್ದರಿಂದ ನೈನ್ ಒನ್ ಏಯ್ಟ್ ಕೊಟ್ಟಿದ್ದಾರೆ. ಈ ರೀತಿ ನೀವು ಪೆನ್ಷನ್ ಅಮೌಂಟನ್ನು ಕೂಡ ಕ್ಯಾಲ್ಕುಲೇಟ್ ಮಾಡ್ಬೋದು. ಪಿ ಎಫ್ ಅಮೌಂಟ್ನಲ್ಲಿ ಇ ಪಿ ಎಫ್ ವೇಜಸ್ನ ಟ್ವೆಲ್ ಪರ್ಸೆಂಟ್ ಅದು ನಿಮ್ಮ ಶೇರ್ ಆಗಿರುತ್ತೆ ಅಥವಾ ಎಂಪ್ಲಾಯಿ ಶೇರ್ ಆಗಿರುತ್ತೆ. ನೆಕ್ಸ್ಟ್ ಇ ಪಿ ಎಫ್ ವೇಜಸ್ನ ಟ್ವೆಲ್ ಪರ್ಸೆಂಟ್ ಅದು ಕಂಪನಿ ಶೇರ್ ಆಗಿರುತ್ತೆ ಅಥವಾ ಎಂಪ್ಲಾಯರ್ ಶೇರ್ ಆಗಿರುತ್ತೆ. ಇದರಲ್ಲಿ three point six seven percent ಇದು ಎಂಪ್ಲಾಯರ್ ಶೇರ್ಗೆ ಕ್ರೆಡಿಟ್ ಆಗುತ್ತೆ. Next eight point three three percent ಇದು ಪೆನ್ಷನ್ ಕಾಂಟ್ರಿಬ್ಯೂಷನ್ಗೆ ಕ್ರೆಡಿಟ್ ಆಗುತ್ತೆ. ಎಂಪ್ಲಾಯಿ ಶೇರನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಇ ಪಿ ಎಫ್ ವೇಜಸ್ಗೆ ಟ್ವೆಲ್ ಪರ್ಸೆಂಟನ್ನು ಇಂಟು ಮಾಡಬೇಕು. ಅದೇ ರೀತಿ ಎಂಪ್ಲಾಯಿ ಶೇರನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಇ ಪಿ ಎಫ್ ವೇಜಸ್ಗೆ ತ್ರೀ ಪಾಯಿಂಟ್ ಸಿಕ್ಸ್ ಸೆವೆನ್ ಪರ್ಸೆಂಟನ್ನು ಇಂಟು ಮಾಡಬೇಕು. ನೆಕ್ಸ್ಟ್ ಪೆನ್ಷನ್ ಕಾಂಟ್ರಿಬ್ಯೂಷನ್ನ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಇ ಪಿ ಎಸ್ ವೇಜಸ್ಗೆ ಏಯ್ಟ್ ಪಾಯಿಂಟ್ ತ್ರೀ ತ್ರೀ ಪರ್ಸೆಂಟನ್ನು ಇಂಟು ಮಾಡಬೇಕು. ಈ ರೀತಿ ನೀವು ಎಂಪ್ಲಾಯಿ ಶೇರ್, ಎಂಪ್ಲಾಯರ್ ಶೇರ್ ಮತ್ತು ಪೆನ್ಷನ್ ಕಾಂಟ್ರಿಬ್ಯೂಷನ್ನ ಕೂಡ ಕ್ಯಾಲ್ಕುಲೇಟ್ ಮಾಡ್ಬೋದು.
ಇಲ್ಲಿ ನೀವು ಪಾಸ್ಬುಕ್ಕನ್ನು ಡೌನ್ಲೋಡ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ how is the interest calculated, P F ಅಮೌಂಟ್ಗೆ ಇಂಟ್ರೆಸ್ಟನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ಬೋದು ಎಂಬುದನ್ನು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದು ಪಿ ಎಫ್ನ ಎರಡನೇ ಅಪ್ಡೇಟ್ ಆಗಿದೆ. ಪಿ ಎಫ್ ಅಮೌಂಟ್ಗೆ ಇಂಟ್ರೆಸ್ಟನ್ನು ಇಯರ್ಲಿ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ಬೋದು ಎಂಬುದನ್ನು ನೋಡ್ಬೋದು. ಇದನ್ನು ನೀವು ಕ್ಲಿಕ್ ಮಾಡಿದ ನಂತರ ಪಿ ಡಿ ಎಫ್ ಫೈಲನ್ನು ಡೌನ್ಲೋಡ್ ಮಾಡಬೇಕು. ಡೌನ್ಲೋಡ್ ಮಾಡಿರೋ ಫೈಲನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ. ಪಿ ಎಫ್ ಅಮೌಂಟ್ಗೆ ಇಯರ್ಲಿ ಇಂಟ್ರೆಸ್ಟನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ಬೋದು ಎಂಬುದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನೋಡ್ಬೋದು. ಈ ವಿಡಿಯೋದಲ್ಲಿ ತಿಳಿಸಿದರೆ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ, ಸೊ ನೀವು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ ನಿಮ್ಮ ಡೌಟ್ಸ್ ಅಥವಾ ಕ್ವಶನ್ಸನ್ನು ಕೇಳ್ಬೋದು. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ನಲ್ಲಿ ಇ ಪಿ ಎಫ್ ಮೆಂಬರ್ಸ್ ಇದ್ದರೆ ಪಿ ಎಫ್ ಅಪ್ಡೇಟ್ಸ್ಗಾಗಿ ಈ ವಿಡಿಯೋನ ಶೇರ್ ಮಾಡಿ. ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವಿಡಿಯೋ ಟೈಟಲ್ ಕೆಳಗೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಆಪ್ಷನ್ನ ಕ್ಲಿಕ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಬೇಕು, ನಂತರ ಆಲ್ ಇದನ್ನು ಕ್ಲಿಕ್ ಮಾಡಬೇಕು. ಇದರಿಂದ ನಾವು ಮುಂದೆ ಹಾಕುವ ಪ್ರತಿಯೊಂದು ವೀಡಿಯೋಸನ್ನು ನೀವು ಮೊದಲು ನೋಡ್ಬೋದು.